ಹೋಗಿ ಅಡುಗೆ ಆಗಿರೋದೇನೋ ಊಟ ಮಾಡೋಗಿ ಮಾಡ್ತೀನಿ. ಮಾಡಿದ್ರ ನೀವು ಮಾಡ್ಬೇಕನ್ ಹೋಗಿ ಊಟ ಮಾಡೋಗಿ ಯಾರು ಸುಮಾರು ಹೊತ್ತಾಗದೆ. ನಿಮ್ಮ ಮಗ್ಳಲ್ಲಿದ್ಲು, ಒಂಚೂರು ಹಿಟ್ನಾರು ತರಕಾಯ್ತಿತ್ತಿಲ್ವ ತೋಟಕ್ಕೆ ಹೋಗಾರ ಅನ್ಬಿಟ್ಟು. ಅವಳು ಆಗ್ಲೇ ಹೋದ್ಲು. ಅದೇನೋ ಅವ್ರು ಫೋನ್ ಮಾಡಿದ್ರಲ್ಲ, ಹಂಗುವೆ ನೀವೇನು ಹೇಳ್ಬಿಟ್ಟು ಹೋಗಿತ್ತಿಲ್ವಂತಲ್ಲ, ತೋಟಕ್ಕೆ ಹೋಯ್ತೀನಿ ಅಂತ. ಕಿವಿ ಮುಚ್ಚೋಗಿದ್ವಂತ ಹೇಳಿದ್ನಲ್ಲ. ಏನ ಕಣೆ, ನಿಮ್ಮ ಮಗ ಫೋನ್ ಮಾಡಿತ್ತು, ಅದಕ್ಕೆ ಹೋಯ್ತೀನಿ ಕಣವ, ಅದೇನೋ ಪಾತ್ರೆಗಳವೆ ತೊಳೆಯಕ್ಕೆ ಹೋಯ್ತೀನಿ ಅನ್ಕೊಂಡು ಹೋದ್ಲಪ್ಪ. ಅದೇನ ಕಣೆ.
ಅದೇ ಊಟ ಮಾಡಿದ್ರ?
ಹ್ಞೂ, ಮಾಡ್ದೆ.
ಅವ್ವ ನೀನು?
ಮಾಡೀನಿ ಮಾಡೀನಿ. ನೀನು ತಂದಿದ್ದಾಳೆ ಊಟವೇ ಉಂಡಿವ್ನಿ.
ಏ ಇದಕ್ಕೆ ಹಿಂಗಡಿಯೇ?
ಏನ್ಲ, ಏನು ಆಡೋರು ಟೈಮ್ ನೋಡಿ ಎಷ್ಟೊತ್ತಾಗಿರೋದು? ಆಲೆ 12 ಗಂಟೆ ಆಗದೆ. ಒಂಚೂರು ಊಟ ತಂದು ಕೊಡ್ಬೇಕಂತ ಗ್ಯಾರಂಟಿ ನಿನಗೆ.
ಏ ನಿನ್ನೇನು ಕಡಿಯಕ್ಕೆ ಹೋಗಿದೆ ಅಲ್ಲಿ? ಯಾಕೆ ಹೋಗಿದೆ ಬರ್ತಕ್ಕೆ? ತೋಟಕ್ಕೆ ಯಾಕೆ ಹೋಗಿದೆ? ಒಂಚೂರು ಉಂಡ್ಬಿಟ್ಟು ಹೋಗ್ಬೇಕಾಗಿತ್ತು. ಏನು ಒಳ್ಳೆ ಕಡ್ದು ಕಟ್ಟೆ ಹಾಕೊಳಂಗತ್ತೀಯಪ್ಪ.
ಓ, ಕೆಲ್ಸದ ಅದಕ್ಕೆ ಹೋಗಿದ್ನಾ? ಕೆಲ್ಸ ಇಲ್ದಾನೆ ಹೋಗಿದಂದ್ಲೆ. ಒಳ್ಳೆ ಚೆನ್ನಾಗಿ ಮಾತಾಡ್ತೀನಿ ನೀನುವೇ. ನಾನು ಹೋಗಿದ್ದೆ ಯಾಕೆ? ಕಾಯಿ ಕಸಿನ ಸಹ ಎಳ್ನೀರು ಕುಯ್ಸಾಕರೆ ಕಾಯಿಗೆ ಎಲ್ಲ ಉದ್ರೋಗವೆ. ಅವ್ರು ಇವ್ರು ಹೋಯ್ತಾ ಬತ್ತಾ ಎತ್ಕೊ ಹೋಯ್ತಾರೆ ಅನ್ಬಿಡ್ತಾನೆ. ಎಲ್ಲರೂ ತೆಗ್ದು ತೋಟದ ಮನೆ ತುಂಬಿಟ್ಟು ಬಂದೀನಿ. ನಾನು ಕೆಲ್ಸ ಇಲ್ದಾನೆ ಹೋಗಿದ್ದೇನೋ ನಾನು? ಹೆಂಗೆ ಹೇಳ್ತೀಯ ನೋಡು.
ಆಯಿತು, ಸುಮ್ಕಿರು, ಉಂಡ್ಬಿಟ್ಟೆ ಹೋಗುವೆ, ತಲಾಕ್ ಮಾಡುವೆ ಏನಂತೆ ಅಂತೆ ಹತ್ರ. ಅದಕ್ಯಾಕೆ ನೀನಾರು ಹೋಗಕ್ಕೆ ಕೇಳಿದ್ರ? ಒಳ್ಳೆ ಏನು ಮುಳುಗ್ತೀಯಾರ?
ಕಲೆ ಮುಲ್ಕ್ತೀನಿ, ಮುಲ್ಕಿ ಮುಲ್ಕಿ ಮುಗಿರಿ ಇರ್ತಾವ್ನಿ. ಏನೀಗ? ಅಯ್ಯೋ ಸುಮ್ನಿರಿ ಸುಮ್ನಿರಿ ಅತ್ತಾಗೆ.
ಯಾಕಂತೆ ಊಟ ಉಂಡ್ಬಿಟ್ಟು ಹೋಗ್ಬೇಕು ತಾನೆ.
ನೀನು ಉಂಟಿಯಲ್ಲ, ನೀನು ತಿಂತೀಯಲ್ಲ, ಸಾಕಲ್ವಾ? ಇನ್ನು ಯಾರು ಉಂಡ್ರೇನು, ಯಾರು ತಿಂದ್ರೇನು? ನಿಮ್ಮ ನಿಮ್ಮ ಹೊಟ್ಟೆಗಳು ತುಂಬಿಸ್ಕೊಂಡ್ರೆ ಸಾಕನಪ್ಪ. ಇನ್ನು ಯಾರು ಕಟ್ಕೊಂಡು ನಿಮ್ಗೇನು?
ಅಯ್ಯವ್ವ, ನ್ಯಾಯವಾಗಿ ಮಾತಾಡು. ಅದು ಏನಾಗ ಮಾತಾಡಿ ಹಂಗೆ? ನಾನು ಮಾತಾಡೋದು ಕಲ್ತಿದ್ದೆ ಬಿಡು ನೀನುವೇ.
ನಮ್ಮ ಮತ್ತೆ ಎಲ್ಲಿರ್ತದ್ದು? ಈಗೇನೀಗ ನನ್ ಕೂಡ ಜಗಳ ಬಂದ್ಲ?
ವಾ, ನಾ ಜಗಳ ಆಡ್ದ? ನನಗೆ ಊಟ ಆಯ್ತಂತ ಕೇಳಿದೆ ಅಷ್ಟೇ. ಆಯ್ತು ಬಿಡು, ಕೇಳಕ್ಕೆ ಇಲ್ಲ.
ಯಾಕಪ್ಪ ಈಗ ಕೇಳಿಯೇ? ಕೇಳ್ಬೇಡ ನೀನು. ನನಗೆ ಊಟ ಆಯ್ತಾ ಅಂತಾನು ಕೇಳ್ಬೇಡ, ಇನ್ನೇನು ಕೇಳ್ಬೇಡ, ಸರಿಯಾ? ಈ ಒಮ್ಮೆ ಹಿಂಗಾಡಾಡು ಏನೋ ನಾನು ಬಂದಿಲ್ಲ ಇವನಿಲ್ಲ ಅಂತ ಹಿಂಗೆ ಆಡ್ತಾ ಇದ್ದಾಳೇನು. ಥೂ, ಯಾಕಾರು ಬಂದ ನಾನು ಇಲ್ಲಿಗೆ? ಸಂಜೆ ಮೇಲೆ ಒಂಚೂರ ಊರಿಗೆ ಬಿಟ್ಕೊಡಿ.
ಅದೇ ಕತೆ. ವಾ, ಸರಿ ಬಿಡಿ, ನೀವೇ ಹೋಗಿರು, ಸುಮ್ಕಿರಿ, ಇರಿ ಒಂದು ತಿಂಗಳು.
ಇಲ್ಲ ಕಣ್ ಸುಮ್ಕಿರಿ. ನಿಮ್ಮ ಮಾವ ಬೇಜಾರು ಮಾಡ್ಕೊತದೆ. ಅವ್ರಿಗೆ ಇಟ್ಟು ಸೊಪ್ಪು ನೋಡೋದು ಬೇಡವಾ? ಅವ್ರೇನೋ ಆಡ್ತಾರೆ ಅಂದ್ಬಿಟ್ಟು ಅವ್ರ ಕೂಡ ನಾವು ಆಡ್ಕೊಂಡು ಕುತ್ಕೊಳಕ್ಕಾಗದ. ಬನ್ನಿ ಅಂದ್ರು ಬಂದಿಲ್ಲ ನೋಡಿ. ಇಲ್ಲಕ್ಕಂತ ಸುಮ್ಕಿರಿ. ಮಾದೇವನ್ಗೆ ಫೋನ್ ಮಾಡಿ ಹೇಳಿ, ಹೊಸಿ ಒತ್ಲಂತೆ ಬಪ್ಪ ಕರ್ಕೊಂಡೋಗಿ ಅಜ್ಜಿ ಬಿಟ್ಟು ಬರೀವ್ರಿ ಅಂತ.
ಅದೇ ಕತೆ, ಅದೇ ಕೋದಿರಿ, ಇರಿ ನೀವು ಸುಮ್ಮನೆ. ಏ ಡಾಕ್ಟ್ರ್ ಹೇಳಿಲ್ವಾ ಒಂದು 2-3 ತಿಂಗಳು ರೆಸ್ಟ್ ತಗೋಬೇಕು ಕಣಮ್ಮ ಅಂತ? ಸುಮ್ಕಿರಿ ನೀವು, ಹೋಗೋದು ಗೀಗೋದು ಏನು ಬೇಡಕನ, ಇರಿ ಒಂದು ತಿಂಗಳು.
ಅಯ್ಯೋ ಇಲ್ಲಕ್ಕಂತ ಸುಮ್ಕಿರಿ, ಹೋಯ್ತೀನಿ ಕತೆ.
ಅದೇ ಓದಿರಿ, ಸುಮ್ಮನಿರಿ ನೀವು. ಏಯ್ ಹೊಸಿ ಸುಧಾರಿಸ್ಕೊಳ್ಳಿ, ಹೋಗಿರಂತೆ. ಏನು ಹೋಗ್ದಾನೆ ಇಲ್ಲೇ ಉಳ್ಕತ್ತಿದ್ರಾ? ಸುಮ್ಮನಿರಿ ಸುಮ್ಮನಿರಿ ನೀವು.
ಅಯ್ಯೋ ಇಲ್ಲಕ್ಕ ಸುಮ್ಕಿರಿ, ಹಂಗೆ ಅಲ್ಲ. ಹೊಸಿಯ ನಿಮಗೆ ಗೊತ್ತಲ್ಲ, ನಿಮ್ಮ ಮಾವ ಅವ್ರ ಮನೆ ಕೊಟ್ಟರು ಅಚ್ಚುಕಟ್ಟಾಗಿ ಉಣ್ಣಕ್ಕಿಲ್ಲ ತಿನ್ನಕ್ಕಿಲ್ಲ. ಇನ್ನು ನಾನು ಇಲ್ಲೇ ಕುತ್ಕೊಂಡ್ರೆ ಚಂದವಾ? ಬರ್ತೀನಿ ಸುಮ್ಕಿರಿ.
ದೊಡ್ಡ ಸರಿ ಆಯ್ತು ಕಣತೆ. ಏಯ್ ಉಂಡರ್ ಮಾವ ಇಲ್ಲಿಗೆ ಬಂದಿರಲಿ, ಸುಮ್ಕಿರಿ ನೀವು, ತಲೆಗೆಡ್ಸ್ಕೊಬೇಡಿ. ಅದೇ ನೆನೆ ತಾನೇ 30 ಮೊಟ್ಟೆ ತಂದೀವ್ನಿ, ಅಚ್ಚುಕಟ್ಟಾಗಿ ಕುಡ್ಕೊಂಡು ಹೊಸಿ ಸುಧಾರಿಸ್ಕೊಂಡು ತಡಾಕೆ ಒಂದು ತಿಂಗಳು ಬಿಟ್ಕೊಂಡು ಹೋಗಿರಿ, ಸುಮ್ಕಿರಿ. ಏನು ಯಾವಾಗಲೂ ಇಲ್ಲೇ ಇದ್ರಾ? ಒಳ್ಳೆ ಸರಿ ಬಿಡಿ ನೀವೇ.
ಅಯ್ಯೋ ಹಂಗಲ್ಲ.
ಹಿಂಗೂ ಇಲ್ಲ ಹಿಂಗೂ ಇಲ್ಲ, ನಿಮ್ಗೆ ಕಳ್ಸೋಕೆ ನಮ್ಗೆ ಇಷ್ಟ ಇಲ್ಲ. ಇದ್ರ ಮೇಲೆ ಹೋಗೋದ್ರೆ ಹೋಗ್ಬೋದು ನೀವು ಅಷ್ಟೇ. ಕೂಡ್ದು ನಮ್ಮ ಮಾತಿಗೆ ಬೆಲೆ ಇದೆ ಅಂದ್ರೆ ನೀವು ಹೋಗೋ ಕೂಡ್ದು ಅಷ್ಟೇ.
ಕಾಣೆ ಬಿಕ್ಕೆಮ್ಮ, ದೊಡ್ಡ ಬಿತ್ತೇರಿಯಲ್ಲಿದ್ದರು ಅದೇನೋ ಜಗಲಿ ಮೇಲೆ ಅದೇ ಜಗಲಿ ಮೇಲೆ ಕೂತಿದ್ದೇನೋ. ಸರಿ, ಆಚೆ ಕೂತ್ಕೊತೀನಿ ಸಿ ಗಾಳಿ ಬೀಸವ.
ಕುತ್ಕೋಗಿ ಕುತ್ಕೋಗಿ, ಸೋಬಿತರ್ ಮನೆ ಅದೇ ತಿರ್ಗಾಡ್ಕೊಂಡು ಅಲ್ಗೂ ಇಲ್ಗುವೆ ನಿಮ್ದೇ ಇರೋದು ಕಲೀರಿ. ಏನು ಪರವಾಗಿಲ್ಲ ನೀವು, ಏನು ಒಳ್ಳೆ ಸಂಪಾದನೆ ಮಾಡೋರಂಗೆ ಆಡ್ತೀರಪ್ಪ, ಗಂಡು ಮಾಡ್ತೀವಿ ಸುಮ್ಮನೆ ಇಲ್ಲೇ ಇರೋಕ್ಕಾಯ್ಕಿವ ನೀವು.
ಈ ಮುಡತವಿರೋದೆಯ ಮಕ ನೋಡಿ ಮಕ್ವ ಕೋತಿ ಪಡ್ತಂಗೆ ಮಾಡ್ಕೊಂಡು ಕೂತ್ಕೊತಾಳೆ ಗುರ್ಸಾಕ್ಮುಂಡೆ. ಸರಿ, ಸೋಬಿತಾರ ಮೈ ಗಂಟನಾರು ಹೋಗಿ ಬರ್ತೀನಿ ಕೈ ಕಾಲು ಆಡ್ಸ್ಕೊಂಡು.
ಹಾಂ, ಓಟ್ ಪೊರಗೆ. ಏನು ನಿನ್ನ ಪ್ರಾಬ್ಲಮು?
ಏನ್ಲೆ, ಏನನ್ ಪ್ರಾಬ್ಲಮ್ ಏನಾಗಿದೆ ನನಗೆ?
ಅದೇನು ಬುದ್ಧಿ ಕಲ್ತಿದ್ಯೋ ಶಿವನೇ ಭಗವಂತ.
ಏನ್ಲೆ, ಏನ್ ಕಲ್ತಿದಂದ್ರೆ ಅದೇನ್ ನಂಗೆ ಮಾತಾಡ್ತಾ ನೀನು?
ಯಾಕನವ ಅವ್ರ ಕಷ್ಟ ಅಂತಲ್ವ ಬಂದಿರೋದವಮ್ಮ? ಏನು ಬಂದು ಬಂದು 6 ತಿಂಗಳು 3 ತಿಂಗಳು ಇಲ್ಲೇ ಉಳ್ಕತ್ತಿತ್ತ ಮಗಳು ಕೊಟ್ಬಿಟ್ಟಿನಿ ಅಂತ ಗೊತ್ತಾಗಕ್ಕಿಲ್ಲ ನಿನಗೆ? ಅದೇನು ದೇವರು ಬುದ್ಧಿ ಕೊಟ್ಟಿದ್ದಾನೋ ಕಾಣೆ ಕಣವ ನಿಮಗೆ. ಥೂ, ನಿಮ್ಮ ಬುದ್ಧಿ ನಿಜಕ್ಕೂ ಒಂಚೂರು ಹಿಡಿಯಕ್ಕಿಲ್ಲ ನನಗೆ.
ಏ ಹೋಗಲೇ, ಯಾರ್ಗೆ ಹೇಳ್ತಾ ನೀನು? ಯಾರ್ಗೆ ಹೇಳ್ತಾ ಅಂತ ಹಿಡಿದ್ರೆ ನಾನೇನ್ ಮಾಡನೆ? ನಾನೇನ್ ಮಾಡ ನಿಮ್ಗೆ ಹಿಡಿದವ್ರೆ? ಓ, ನಾನೇನಂದೆ? ನೀನು ಒಂಚೂರು ಊಟ ತಂದ್ಕೊಡ್ವೆ ನೀನು? ಅಷ್ಟ ಆಸೆ ಇರ್ತೀವಿ. ನಿಮ್ಮ ಅತ್ತೆಗೆ ಮುಂಚೆಗೆ ಊಟ ಆಯ್ತಾ, ಊಟ ಮಾಡ್ದ ಅಂತ ಕೇಳ್ದಲ್ಲ, ನಾನು ಕೇಳಿದೆ ನೀನು?
ಏನು ಅಂಟ್ಕಿತೀಯವ ನೀನು ಕೇಳಕ್ಕೆ? ಒಳ್ಳೆ ಸರಿ ಬಿಡು, ಕಷ್ಟ ಅಂತ 4 ದಿವಸ ಮಗಳು ಮನೆ ಬಿಟ್ಟು ಹೋಗೋದಂತ ಬಂದಿರೋದು. ಏನು ಒಳ್ಳೆ ಏನು ಸಾಯ್ತೀರ ಹಂಗೆ?
ಅಯ್ಯೋ ಮುಂಡೆ ಮಗನೇ, ನನ್ನ ಹಾಟ್ಕಳ್ನೆ ಸತ್ತನು ಸತ್ತನ್ಲ ಲೋ ಓಲಲೋ. ನಿಮ್ಮಂತ ನನ್ನ ಮಕ್ಳಿಗೆ ಎಷ್ಟು ಮಾಡಿದ್ರು ಅಷ್ಟೇ ಕತೆ. ಓಹೋ, ಇಷ್ಟು ಕಾಸು ಸಂಪಾದನೆ ಮಾಡ್ತಾನಲ್ಲ ಕಾಸ ಅದಕ್ಕೆ ಅಲ್ಲ ಕಣಪ್ಪ. ಇವತ್ಲೋರು ಹೇಳ್ತಾ ಕೂತಿದೆ, ಗಿರ್ಚ್ಕೊಂಡು ಗಿರ್ಚ್ಕೊಂಡು ಕೂತಿದ್ದಲ್ಲೇ. ಮತ್ತೆ ಅವ್ವ ನಮ್ಮ ಅತ್ತೆ ಹೋದಕ್ಷಣ ಬಾಡ್ಲ ತಗೊಂಡು ಈಚೆ ಬಂದ್ಬಿಟ್ಲು ಕಣವ, ವಾಡಿಕೆ ಬಂದ್ಬಿಟ್ಲು ಕಣವೆ, ನಾನು ಸಾಯಗಂಟ ಅವಳು ಮಕ ನೋಡಣವೆ, ಹಂಗೆ ಮಾಡಣವೆ ಹಿಂಗೆ ಮಾಡಣವೆ ಅನ್ಕೊಂಡು ನಿಂತಿದ್ದೆ ನೀನು. ಅವತ್ತೆ ಗಿರ್ಚ್ಕೊ ಬಂದಿದ್ದೆ. ಮತ್ತೆ ಹೇಳ್ಬೇಕಾಯ್ತಾ ಅವತ್ತೇ ಅವಳು ಯಾ ಬಾರ್ಲ ನೋಡಿಲಿ, ಯಾಕೆ ಕೊಡ್ದ ನೋಡಿಲಿ, ಅವಳು ನಮ್ಮ ಅತ್ತೆನೇ, ನಾನು ಯಾವತ್ತೂ ಅವಳು ದಮ್ಮಯ್ಯ ಅಂತ ಅವಳು ಕಾಲಿಗೆ ಬೀಳೋದು ಅಂತ ಅವತ್ತು ಹೇಳ್ಬೇಕಾಗಿತ್ತು ನೀನು. ಇವತ್ತು ಹೇಳ್ತಿದ್ಯಲ್ಲ ನೀನು ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ಓಹೋ, ನಮ್ಗೆ ಗೊತ್ತಿಲ್ಲ ಅವಳು ಮೊಟ್ಟೆ ತಂದು ಕುಡ್ಸೋದು, ಹಾಲು ತಂದು ಕುಡ್ಸೋದು ನಮ್ಗೆ ಗೊತ್ತಿಲ್ಲ. ಇವ್ನು ಕುಡ್ಸ್ಬೇಕು, ಇವನು ಮೊಟ್ಟೆ ತಂದು ಮಡಗಬೇಕು. ಓಹೋ, ಹೆಂಗ್ಸು ಇವನು ಎಲ್ಲ 12 20 ಗೊತ್ತು ನನ್ನ ಮಗನಿಗೆ. 200 ಕೊಡು 1000 ಕೊಡು ಬಾರ್ತತೀನಿ ಅನ್ಕೊಂಡು ನಿಂತಿದ್ದ ನನ್ನ ಮಗ ನೀನು. ಈಗ ಸಂಪಾದನೆ ಮಾಡ್ಬಿಟ್ಟಿನಿ ಅಂತ ಹೆಂಗೆ ಆಡ್ತಿದ್ದಿಲ್ಲ ನೀನು? ಇವತ್ತು ನೀನು ಸಂಪಾದನೆ ನಡೀತಿರೋದಕ್ಕೆ ನಿನ್ನ ಕೈಲಿ ನಾ ಕಾಸು ನಡೀತಿರೋದಕ್ಕೆ ಕಣಪ್ಪ ಎಲ್ಲರೂ ಬಂದಿರೋದು ನಿಂತಕ್ಕೆ. ಇಲ್ಲಾಂದ್ರೆ ಯಾವ ನಾಯಿ ಅಂತ ಮುಸ್ ನೋಡ್ತಿದ್ದಿಲ್ಲ ಗೊತ್ತಾ? ನಾನು ಆ ಕಾಲದಿಂದ ನೀ ಕಾಲ್ಕೊಂಡು ಮಾಡ್ಕೊ ಬಂದಿನಿ. ಯಾವಾರವ ಮನೆ ಬಂಗ ಬಾಡಂತೆ ಬಳ್ಳೆ ಅಂತೆ 12 20 ತಗೊಬಂದು ತಗೊಬಂದು ಸುರ್ದಿನಿ ನಿಮ್ಮ ಎದೆ ಮೇಲೆ ಬದಿ ಮೇಲೆ. ನಾವೆಲ್ಲ ಮಾಡಿರೋದು ಕಂಡು ಬತ್ತಿಲ್ಲ. ಅವಳು ಔಷಧಿ ಕುಡ್ಬಿಟ್ಲಲ್ಲ, ಗಂಡ ಕುಡ್ ಜಗಳ ಆಡ್ಕೊಂಡು ಏನೋ ಗಣದಾರಿ ಕೆಲಸ ಸಾಧಿಸ್ದಂಗೆ ಆಗ್ಬಿಟ್ಟದೆ ಇವನಿಗೆ. ಎಷ್ಟು ಮಟ್ಟ ಕೇಳ್ತಾ ನೋಡು ಮೊಟ್ಟೆಯ. ಮತ್ತು ನನ್ಗೆ ಎಷ್ಟು ಸತಿ ನಾನು ಬಿದ್ದಿ ನಡ ಮುರ್ಕೊಂಡಿವ್ನಿ, ಏನೇನೋ ಆಗೋದಲ್ಲ ಹೇಳು ನೀನು. ಕುಡಿಯೋ ಮೊಟ್ಟೆಯ ಕುಡಿಯೋ ಹಾಲ ನೀವಲ್ಲ ಅವತ್ತೆಲ್ಲ ಅನ್ನೋದನ್ನು ಇವತ್ತು ಯಾಕೆ ಹೇಳ್ತಾ ಇದೀನಿ ನೀನು? ಗುಲಾಮ್ ನನ್ನ ಮಗನೇ ನೀನು ಇವತ್ತು ಯಾಕೆ ಹೇಳ್ತಾ ಇದೀನಿ ನೀನು ಅಂತ. ಓ ಯಾಕೆ ಬಾಯಿ ಮುಚ್ಕೊಂಡಿವ್ನಿ ಅಂತ ನೋಡ್ತೇನೆ ಕಣ ನಾನು. ನೀನು ಹಾಡ್ತೀರ ಹಾವ್ತಾರವ ಮೊಟ್ಟೆ ತಂದು ಕುಡ್ಸಕ್ಕೆ ಇವನು ಯಾವನ ಕಣೆ, ಇವನು ಯಾವನ ಕಣೆ ಇವನು. ಅಕ್ಕೆ ಮತ್ತೆ ಕಾಂದನೆ ಉದಾಳ ಆಟ ಅವಳ ಆಟ. ಅಕ್ಕೆ ಕಣಪ್ಪ ನಿನ್ನ ಮಕ್ ಬೆಂಕಿ ಕಾಂತ ಚಂದಾಗಿ ಅಕ್ಕೆ ಕೊಡದಲ್ಲ ಒಡೆಯಕ್ಕೆ ಬರೋದು ನಿನಗೆ. ಈ ಸಾಧನ ನೋಡ್ಕೊಂಡಿರೋದಕ್ಕೆ ಏನು ಉಂಡ್ರತೆ ತಿಂದ್ರತೆ ಹಂಗತೆ ಹಿಂಗತೆ ಅನ್ಕ ಮಾತಾಡ್ತೀಯಲ್ಲ, ನಾಚ್ಕಾಯ್ಕು ನಿನ್ ಜನ್ಮಕ್ಕೆ. ಏನು ಮಾತಾಡ್ಬೇಕು ಅಂತ ಹೇಳ್ಕೊಟ್ಟೆ, ಏನು ಮಾತಾಡ್ಬೇಕು ಮಾತಾಡ್ಬೇಕು ನಮ್ಮ ಕುಟ್ ಮಾತಾಡ್ತಾರಲ್ಲ ನಾವು ಮಾತಾಡ್ತೀವಿ ನಮ್ಮ ಮನ್ಸರಲ್ವಾ. ಇವ್ನು ಮಾತಾಡ್ಬೇಕು, ಇವನು ತಂದಾಕ್ಬೇಕು. ಹೇಳ್ತಾನೆ ಮೊಟ್ಟೆ ತೋರಿಸಿ ಇರಿ, ಇವನೇ ಕಂಡಿರೋದು ಮೊಟ್ಟೆಯ, ಇನ್ಯಾರು ಕಂಡಿದಾರ ಮೊಟ್ಟೆಯ? ಹ್ಞೂ
ಕೂತ್ಕೊ ಬಾಯಿ ಮುಚ್ಕೊಂಡು. ಅದಕ್ಕೆ ಅವಳು ಬೋದ್ಬಿಟ್ರೆ ಆಗ ನಿಂಗೆ ಸಂತೋಷ ಆಯ್ತದ. ಮತ್ತೆ ಯಶೋದಿ ಗಂಡ ಚಂದಾಗಿ ನಿನ್ಗೆ ಉಗ್ಯಾಕ್ ಬಂದಕ್ಕೆ ಯಾಕಸ್ ಮತ್ತೆ ನೀನು ಬರ್ಲಾರ್ದು ಕಳಿಸ್ತಲ್ಲ, ನೀನು ಬರ್ಲಾರ್ದವಲ್ಲ ಮತ್ತೆ ಅಳಿಮೈನ್ಗೆ ನಾವು ಅತ್ತೆ ಹೊಡಿತೀನಿ ಅಂದ್ಲು, ನೀನು ಹೊಡೆದೇ ಕಳಿಸ್ದೆ. ಮತ್ತೆ ಮತ್ತೆ ನೀನೇ ಗೌರವ ಕೊಡ್ನಿಲ್ಲ ಅಳಿಮಯ್ಯ ಅಂತ. ಮತ್ತೆ ನಿನ್ನ ಮಗಳಿಗೆ ಹೋಗ್ಬಿಟ್ಟು ಬೇರೆ ಅವಳೆಲ್ಲ ಹೋಗಿ ಸರಿ ಮಾಡೋಗು, ಸರಿ ಮಾಡೋಕವ. ನಾನು ಹೇಳ್ತೀನಿ, ನಾನು ಹೊಡಿಲಿ ಬಡಿಲಿ, ನನ್ನ ಜೊತೆ ಬಾಳ್ತಾಳೆ ಕಣವ. ಮತ್ತೆ ಯಾಕೆ ನಿನ್ನ ಮಗಳು ಸಪ್ರೇಟ್ ಇರ್ಸಿದ್ದು ದುಡ್ಡು ಕೊಟ್ಬಿಟ್ಟು? ಹಂಗೆ ತಾನೇ ನೀನು ಹೆಂಗೆ ಮಗಳು ಎತ್ತಿದ್ಯೋ ಹಂಗೆ ತಾನೇ ನಮ್ಮ ಅತ್ತೆನೂ ಕೆಂಪಿ ಎತ್ತಿರೋದು ಹೇಳ್ತೀಯಲ್ಲ ನೀನು. ಓ, ನೀನು ಹೆಂಗೆ ಹೋಗಿ ಸೇರ್ಕೊಂಡಿದ್ದೆ 12 ವರ್ಷ ಮಗಳ ಮನೆ, ನೀನು ಹೆಂಗೆ ಅಳಿ ಮೈನ್ ತರ್ಸ್ಕೊಂಡು ತರ್ಸ್ಕೊಂಡು ತಿಂತಿದ್ದೆ ಹಂಗೆ ತಾನೇ ನಮ್ಮ ಅತ್ತೆ ಇಲ್ಲೇ ಇರ್ಸ್ಕೊತೀನಿ, ಅದೇನು ಮಾಡಿ ಮಾಡು ನೋಡ್ತೀನಿ ನಾನುವೇ. ಯಾಕೆ ಉರ್ಬುಲ್ತನ ಹೊಟ್ಟೆ ಉರಿತನವ ಕಮ್ಮಿ ಮಾಡು. ನೀನು ಹೆಂಗೆ ಅಲ್ಗಿಚ್ಕಡೆ ಹೋಗೋಕೆ ತಿನ್ಬಿಟ್ಟು ಬರ್ತೀಯ ವಾರ ವಾರ ಗಟ್ಲೆ ಇದ್ಬಿಟ್ಟು. ಹಂಗೆ ಪಾಪ ಅವ್ರಿಗೂ ಆಸೆ ಇರ್ತದೆ ನನ್ನ ಮಗಳ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು.
ಏನ ಏನ್ಲ ಮಿಕ್ಮಿರ್ ಮಿಕ್ಮಿರ್ ಮಾತಾಡ್ತಾ ಇದ್ದೀನಿ? ನನಗೂ ಅವ್ರಿಗೂ ಸರಿ ಇಲ್ಲ. ನನ್ನ ಮಗಳಿಗೆ 10 ಲಕ್ಷ ದುಡ್ಡು ಕೊಟ್ಟು ಮಾಡ್ತೀನಿ ಕಣ ನಾನು. 10 ಲಕ್ಷ ದುಡ್ಡು ಕೊಟ್ಟು ನನ್ನ ಮಗಳು ಚೆನ್ನಾಗಿರ್ಲಿ ಅಂದ್ಬಿಟ್ಟು. ನೀ ಇವ್ರು ಎಲ್ಲ ಮಾಡಿದಾರು, ಏನು ಮಾಡ್ಸಾಕಾಗಿದಾರು? ಓಲೆಲ್ಲ ವರದಕ್ಷಿಣೆ ವಿಷಯದಲ್ಲಿ ಮಾತಾಡಿರೋದು ಒಂದು ಎಮ್ಮೆ ಕೊಡಕ್ಕಾಗಿಲ್ಲ. ಕೇಳಕ್ ಹೋಗಿದ್ಕೆ ನಿನಗೆ ಬರ್ಲಲ್ಲಿ ಮಕ್ಕ ಮಕ ಕೆರ್ತ್ ಕಳ್ಸಿದ್ರು. ಅವೆಲ್ಲ ಮರ್ಕೊಬಿಟ್ಟ. ಇವತ್ತು ನಾ ಕಾಸು ಸಂಪಾದನೆ ಮಾಡ್ತಾ ಇರ್ತಿ ಕಣಪ್ಪ. ನಿನ್ ಮುಂದಕ್ಕೆ ಬಂತಿರೋದು ಅಳಿ ಮೈ ಅನ್ಕೊಂಡು ರಾಗ ಹೇಳ್ಕೊಂಡು, ಇಲ್ಲಾಂದ್ರೆ ಅವ್ರ ನಾಯಿ ಅಂತ ತಿರ್ಗಿ ನೋಡ್ತಿದ್ದಿಲ್ಲ ಕಣ ಗುಲಾಮ. ತಿಳ್ಕೊಂಡು ಅರ್ತ್ಕೊಂಡು ಬಾಟ ಮಾಡಕ್ಕಲಿ.
ನಿಮ್ಮ ಮಗಳಿಗೆ 10 ಲಕ್ಷ ಕೊಟ್ಟಿದ್ದೆ ಕಣವ, ನನಗೆ ಕೊಟ್ಟಿದ್ದ. ಇವತ್ತು ನಾನು ಎರ್ತಿ ಕಷ್ಟ ಸುಖ ನನ್ನ ಗಂಡ ಕಟ್ಟನೋ ಇಲ್ವೋ ಅನ್ನೋ ನಂಬಿಕೆ ಮೇಲೆ, ನಂಬಿಕೆ ಐತಿಲ್ಲ ಅವಳಿಗೆ ಕಟ್ಟುತ್ತಾನೆ ಅಂತ. ಆದ್ರೂ ನನ್ನ ಗಂಡಂಗೆ ಒಂದು ಅವಕಾಶ ಮಾಡ್ಕೊಡ್ಬೇಕು ಅಂದ್ಬಿಟ್ಟು 1 ಲಕ್ಷ ಎತ್ಕೊಟ್ಲು. ಎತ್ಕೊಡ್ಬೇಕಾರೆ ಹೇಳೋದು, ನೋಡ್ ಮರೆ ಇವತ್ತೇ ಕೊನೆ, ಈ ಲಕ್ಷದಲ್ಲಿ ನೀನು ಬದುಕಿಯೋ ಇಲ್ಲ ಹಾಳು ಬಿದ್ದೋದಿಯೋ, ಬೇಕಾದ್ರೆ ನಾನು ಕೂಲಿ ಮಾಡಿ ತೀರಿಸ್ತೀನಿ, ಇದನ್ನ ಒಳ್ಳೆ ರೀತಿಲಿ ಬಳಸ್ಕೋತ. ಅವಳು ಎದ್ದು ಮನ್ಸಲ್ಲಿ ಕೊಟ್ಟಿದ್ಕೆ ಇವತ್ತು ನಾನು ಒಂದೇನೋ ನಾಲ್ಕು ಜನ ಮುಂದ್ಗಡೆ ಒಂದು ಮುನ್ಸ ಅನ್ಸ್ಕೊಂಡಿವ್ನಿ ಗೊತ್ತಾ. ಓ, ಯಾರ ಅಂಗ್ರಣನೂ ಇಲ್ಲ, ನಿನ್ನ ಅಂಗ್ರಣನೂ ಇಲ್ಲ, ನಾ ಅವ್ರ ಅಂಗಡಿನೂ ಇಲ್ಲ. ಹಂಗನ್ಕೊಂಡು ನಿನ್ನ ಸಾಕಾಕಿಲ್ಲ ಅಂತ ಅನ್ನಕ್ಕಿಲ್ಲ ನಾವು, ಅವ್ಳನ್ನ ಸಾಕಾಕಿಲ್ಲ ಅಂತ ಅನ್ನಕ್ಕಿಲ್ಲ. ಇವತ್ತು ಕಷ್ಟ ಅಂತ ಬಂದವ್ರು ನಮ್ಮ ಮನೆ ಮಕ್ಳಿಗೆ ಇರೋಗಂಟ ನಾವು ನೆಮ್ಮದಿಯಾಗಿ ಇರ್ಸ್ಕೊಂಡು ಕಳಿಸ್ಬೇಕು. ಏನು ಇಲ್ಲೇ ಇರಕ್ಕೆ ಬಂದಿದ್ದದ ಇದ್ರತಾನೆ ಏನಂತೆ. ಅವ್ರು ಯಾರೇ ಮನ್ಸತ್ವ ಇಲ್ಲ ಅವ್ರಿಗೆ. ಅವ್ರು ಅವ್ವ ಅಪ್ಪನು ಬೇಡ ಅಂತ ಬಿಟ್ಟಾಕ್ಬಿಟ್ರೆ, ನಾವು ಬಿಟ್ಟಾಕ್ಬಿಟ್ರೆ ಹೋಗು ಎಲ್ಲರೂ ಸಾಯಿಲ್ಲ ಅವರು. ನೀನು ಹೆಂಗೆ ಹೋಗಿ 12 ವರ್ಷ ಇದ್ದೆ ಬಾ ಅವ್ರ ಮನೇಲಿ, ಹಂಗೆ ಅಲ್ವಾ? ಸುಮ್ಮನೆ ಬಾಯ ಮುಚ್ಕೊಂಡು ಕೂತ್ಕೋಬಾವ. ಏನು ನೀನೇ ಸರಿ ಎಲ್ಲ ಮಾತು ಕಲ್ತಿರೋಳು.
ದರಿದ್ರ ಮುಂಡೆ ಮಗನೇ, ಹೋಗೋಗು ಹೋಗೋಗು ತೊಡಗಲ. ಉದ್ದಾರ ಅದೆಯಾ ಉದ್ದಾರವ? ಈ ಮಾತು ಕಲ್ತಿರೋ ನೀನು ಈ ಮಟ್ಟಿಗೆ? ಅವ್ವ ಅವ್ವ ಅವ್ವ.
ಕೂತ್ಕೋ ಬಾಯಿ ಮುಚ್ಕೊಂಡು.
ನೋಡಿ ನೋಡಿ, ದುಡ್ಡು ಬಂದಕ್ಷಣ ಹೆಂಗೆ ಬದಲಾಗ್ಬಿಟ್ಟಿದಾನು ಅಂತ. ನನಗೆ ಕೈಲಿ ಬಾಯ್ಲಿ ಅಂತ ಮಾತಾಡ್ತಾವನೆ. ಹಾ ನೋಡ್ರಪ್ಪ, ಎಷ್ಟು ಮಾಡ್ರು ಅಷ್ಟೇಯ, ಬಾಡ ಕಾಸು ಕೊಡು ಅನ್ಕೊಂಡು ನಿಂತ್ಕೊತಿದ್ದೆ. ಇವತ್ತು ನೋಡು ಯಾರು ಪರವಾಗಿ ಮಾತಾಡ್ತಾ ಇದ್ದಾನೋ ಅಂತ. ಮಾತಾಡ್ಲಿ ಮಾತಾಡ್ಲಿ, ನನ್ನ ಮಗನ ನಾನು ತೋರಿಸ್ತೀನಿ ನಾನು ಏನು ಅಂತ. ಸರಿ ಕಣಪ್ಪ, ಬರೋಣ ಮತ್ತೆ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.